ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು, ಸಾಲುಮರದ ತಿಮ್ಮಕ್ಕನ ಅಂತಿಮ ದರ್ಶನಕ್ಕೆ ಹೋಗ್ಬೇಕಾಗಿತ್ತು. ಇವತ್ತೇ ಇಲ್ಲಿ ಹೊಸದಾಗಿ ನೂತನವಾಗಿ ಒಂದು ಉದ್ಘಾಟನೆ ಆಗ್ತಾ ಇರುವ ರಟ್ಟಹಳ್ಳಿ ತಾಲೂಕಲ್ಲಿ ಇಲ್ಲಿ ನಾವು ಜಿಲ್ಲಾದವರು ಇಲ್ಲದೆ ಹೋದ್ರೆ ಇದಾಗಲ್ಲ ಅಂತ ಹೇಳಿ ನಾವು ಇವತ್ತು ಅಲ್ಲಿ ಹೋಗೋದನ್ನ ಇದು ಮಾಡಿದ್ವಿ.
ಸ್ವಲ್ಪ ಜೂಮ್ ಮಾಡಿ ಕರೆಕ್ಟ್ ಐತ್ರಿ. ಜೂಮ್ ಮಾಡ್ರಿ, ಸ್ವಲ್ಪ ಜೂಮ್ ಮಾಡ್ರಿ, ಎಲ್ಲರಿಗೂ ಇದು.
ಇವತ್ತೇ ನನಗೆ ಆ ತಾಯಿನ ಯಾವ ತರ ಹೊಗಳ್ಬೇಕು, ಯಾವ ತರ ಆ ತಾಯಿನ ಹೆಮ್ಮೆ ಪಡ್ಬೇಕು ಅದು ನಮ್ಗೆ ಗೊತ್ತಾಗ್ತಿಲ್ಲ. ಹೇಳ್ಬೇಕಂದ್ರೆ ಆ ತಾಯಿಯನ್ನ ಕಳ್ಕೊಂಡು ಇವತ್ತೆಲ್ಲ ನಾವು ತಬ್ಬಲಿಗಳಾಗಿದ್ದೇವೆ. ಪ್ರತಿಯೊಬ್ಬರು ಸಾಲು ಮರದ ತಿಮ್ಮಕ್ಕ ಸತ್ತಿಲ್ಲ, ಜೀವಂತವಾಗಿದ್ದಾಳೆ ಅನ್ನೋಕೆ ಇಂಥ ಗಿಡಗಳಲ್ಲಿ ಗಿಡಗಳಲ್ಲಿ ನಾವು ಕಾಣ್ಬೋದು. ಆ ಆ ತಾ ಪ್ರತಿಯೊಬ್ಬರು ಇವಾಗ ನಾನು ಹೇಳ್ತಾ ಇದ್ದೇನೆ, ಆ ತಾಯಿ ಹೆಸರು ಇಟ್ಕೊಂಡೆ ಪ್ರತಿಯೊಬ್ಬರು ಮನೆಗೆ ಒಂದೊಂದು ಗಿಡ ಬೆಳೆಸ್ರಿ ಅಂತ ಎಲ್ಲ ಹೆಣ್ಮಕ್ಳಲ್ಲಿ ಗಂಡ್ಮಕ್ಳಲ್ಲಿ ನಾನು ಕಳಕಳಿಯಿಂದ ಹೇಳ್ಕೊಳ್ತಾ ತಾಯಿಗೆ ಇವತ್ತೇ
ನಮನ ನಮನಗಳನ್ನು ಸಲ್ಲ
ನಮನಗಳನ್ನ ನಾನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ನಾನು ಕೂಡ ಸಾಲು ಮರದ ತಿಮ್ಮಕ್ಕನ ಹಾಗೆ ಮೂರು ವರ್ಷದಲ್ಲಿ ಒಂದು ಮೂರ್ನಾಲ್ಕು ಸಾವಿರ ಗಿಡಗಳನ್ನ ಇಟ್ಟಿದ್ದೇನೆ ಅಂದ್ರೆ ಆ ನಾನು ಯಾವುದು ಈಗ ಎನ್ ಜಿ ಒ ಮಾಡ್ತಾರ ಪ್ರತಿಯೊಬ್ರು, ಆ ಎನ್ ಜಿ ಒ ಅದು ಇದು ಅಂತ ಬೇರೆ ಬೇರೆ ಏನೋ ಕಾನ್ಸೆಪ್ಟ್ ಇಟ್ಕೊಂಡು ಎನ್ ಜಿ ಒ ಮಾಡ್ತಿರ್ತಾರ. ನಾನು ಆ ಒಂದು ಗಿಡವನ್ನೇ ಇಡಬೇಕು, ನಾನು ಪರಿಸರವನ್ನ ಬೆಳೆಸ್ಬೇಕಂತ ಆ ಪರಿಸರದ ಒಂದು ಸಂಸ್ಥೆಯನ್ನ ನಾನು ನಾವು ಆ ತೆಗೆದಿದ್ದೇವೆ. ಆ ಸಂಸ್ಥೆ ಮುಖಾಂತರ ಆಲ್ರೆಡಿ ಮೂರು ವರ್ಷದಾಗ ನಾನು ಒಂದು ಮೂರ್ನಾಲ್ಕು ಸಾವಿರ ಗಿಡ ಇಟ್ಟೇನೆ ಅಂದ್ರೆ ನಾನು ನಾನು ಕೂಡ ತುಂಬಾ ಹೆಮ್ಮೆ ಪಡೋಂಥ ವಿಚಾರ ಇದು. ಆ ತ ಪ್ರತಿಯೊಂದು ನಾನು ಯಾವುದೇ ವನದಲ್ಲಿ ಇನ್ನು ಮುಂದೆ ಹೋದ್ರೂ ಕೂಡ ಸಾಲು ಮರದ ತಿಮ್ಮಕ್ಕನ ಒಂದು ಬೋರ್ಡನ್ನ ಹಾಕಿ ಅವಳನ್ನ ಆರಾಧನೆ ಮಾಡ್ತಾ ಅವಳನ್ನ ನಮಸ್ಕರಿಸುತ್ತಾ ನೆನೆಸುತ್ತಾ ತಾಯಿ ನಮ್ಮ ಜೊತೆ ಇದ್ದಾಳ ಅಂತಂದು ನನ್ನ ಕೆಲಸ ಕಾರ್ಯಗಳನ್ನ ನಾನು ಮುಂದುವರಿಸ ಮುಂದುವರಿಸ್ತೇನೆ ಅಂತ ಹೇಳ್ತಾ ಆ, ಎಲ್ಲರಿಗೂ ಇವತ್ತೇ ಆ ತಾಯಿಯ ಆಶೀರ್ವಾದ ನಮಗೆ ಇರ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ವಿರಾಮ ಕೊಡ್ತೀನಿ.
ನಿಮ್ಮ ಕುಟುಂಬನ ಹೆಂಗೆ ಉಳಿಸ್ಕೊಂಡು ಹೋಗ್ತೀರೋ ಮುಂದೆ ಆ ಸಾಲುಮರ ತಿಮ್ಮಕ್ಕನ ಕುಟುಂಬನೂ ಹಾಗೆ ಬೆಳೆಸ್ಕೊಂಡು ಹೋಗ್ಬೇಕು ಅಂತ ನಾ ಕೇಳ್ಕೊತೀನಿ.
ಇವತ್ತ ಇಲ್ಲಿವರೆಗಿನೂ ಎಷ್ಟೋ ವರ್ಷಗಳಿಂದ ಒಂದು ಸಣ್ಣ ಸಸಿಯಾಗಿ ಬೀಜ ಆಗಿಂದ ಗಿಡ ಆಗ್ತತೆ, ಗಿಡ ಆಗಿಂದ ಮರವಾಗ್ತತೆ. ಆ ರೀತಿ ಸಾಲುಮರ ತಿಮ್ಮಕ್ಕರು ಕೂಡ ಎಲ್ಲ ರೋಡ್ ಅರಗ್ನಾಗೆಲ್ಲ, ಗೌರ್ಮೆಂಟ್ ರೋಡ್ ಅರಗ್ನಾಗೆಲ್ಲ ಗಿಡ ಹಚ್ಚಿ ಬೆಳೆಸಿ ಇವತ್ತೆಲ್ಲ ಕಡೆನೂ ಒಂದು ಹೆಸರುವಾಸಿಯಾಗಿ ದೊಡ್ಡ ಒಂದು ಕಿರೀಟ ಆದಂಗೆ ಆಗ್ಯಾರ ಅವರು. ಮರ ಗಿಡಗಳ ಮೇಲೆ ಒಂದು ಕಿರೀಟ ಇದ್ದ ಹಾಗಿದ್ರು. ಅದನ್ನ ನೋಡ್ಕೊಂಡು ಮತ್ತೆ ಮುಂದುವರಿಯಂಥ ಹೆಣ್ಮಕ್ಳೆಲ್ಲ ಇದೇ ರೀತಿ ಕಾಡು ಬೆಳೆಸ್ಬೇಕು, ನಾಡು ಉಳಿಸ್ಬೇಕು, ಎಲ್ಲ ಪರಿಸರ ಬೆಳೆಸ್ಬೇಕು. ನಮ್ಮಂತ ನಾವು ಹೊಲದ ರೈತರು, ನಮ್ಮ ಹೊಲದಲ್ಲಿ ನಾನು ಕೂಡ ಇವಾಗ ನಾಲ್ಕು ಎಕರೆ ಪೇರ್ಲ ಮಾಡಿದೆ. ಹಿಂಗೆ ತೋಟ ಬೆಳೆಸ್ತಾ ಅಡವಿನ ಬೆಳೆಸ್ತಾ ಹೋಗ್ಬೇಕು. ಆ ರೀತಿ ಇವರು ಸುಮಾಪುರದವರು ಕೆಲವೊಂದು ಎಲ್ಲ ಕಡೆ ಶಾಲೆಗಳಿಗೆ ಕೊಡ್ತಾರ, ಗಿಡಗಳು ನಡ್ಸಾಕತ್ತಾರ. ಕೃಷಿ ಆಫೀಸಿಂದ ಅವರು ನಮಗೂ ಹೇಳಿದ್ರು, ಪೆಸಿಫಿಕ್ ಇದ್ರ ಆಫೀಸಿಂದ ಹೇಳಿದ್ರು. ಆ ರೀತಿ ಅವರು ಬೆಳೆಸ್ತಾ ಇದ್ದಾರೆ. ಅವ್ರಿಗಿನೂ ಸ್ವಲ್ಪ ಸಣ್ಣ ಸಾಲ್ಮರ ತಿಮ್ಮಕ್ಕ ಅಂತ ಹೇಳಕ್ಕೂ ನಾವು ಗೌರವ ಪಡ್ತೇವೆ. ಆ ರೀತಿ ಅವ್ರಿಗೆ ಶಾಂತಿ ಸಿಗಲಿ ತಿಮ್ಮಕ್ಕ ಅವ್ರಿಗೆ. ಇವತ್ತೆಲ್ಲರೂ ಅವ್ರಿಗೆ ಶ್ರದ್ಧಾಂಜಲಿ ಅರ್ಪಿಸುತ್ತೇವೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆಯಿಂದ. ಜೈ ಹಿಂದ್, ಜೈ ಕರ್ನಾಟಕ.
ಮೇಡಮ್, ನೀವು ಹೇಳ್ಬೇಕಿದ್ರೆ ಒಂದಿಷ್ಟು.
ತಿಮ್ಮಮ್ಮ ಸಾಲ್ಮರಿ ತಿಮ್ಮಮ್ಮಂದು ನಾವು ಎಷ್ಟು ಹೇಳಿದ್ರು ಕಡಿಮೆನೇ. ಈಗ ನಾವು ಹೋಗಿ ಅವರ ಕಡೆ ಆಶೀರ್ವಾದ ತೊಗೊಂಡ್ ಬಂದೆವು. ಆದ್ರೆ ಎಲ್ಲರ ತಲೆ ಮೇಲೆ ಇಟ್ಟು ನಮ್ಗೆ ಆಶೀರ್ವಾದ ಮಾಡಿದೆವು, ಎಲ್ಲ ಆಯ್ತು. ನಾವು ಅಲ್ಲಿದಿಂದ ಬಂದು ಸುಮಾ ಅಲ್ಲಿದ್ದು ನೋಡಿ ಬಂದು ನಾನು ಸಾಲ್ಮರಿ ತಿಮ್ಮಮ್ಮನಂಗ ನಾನು ಮರ ಬೆಳೆಸ್ಬೇಕು, ನಾನು ಹಸಿರಾಗಿ ಉಳಿಬೇಕು ಅಂತ ನನ್ನ ಸ ತಿಮ್ಮಮ್ಮ ತಿಮ್ಮಮ್ಮನಂಗೆ ಆಗ್ಬೇಕು ನಾವು ಅಮ್ಮ ಅಂದ್ರೆ ನನ್ನಂಗೆ ಆರ್ ನೀವು ಅಂತ ನಮ್ಮ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿದ್ರಿ ಅವರು. ಆಶೀರ್ವಾದ ಮಾಡಿಂದ ಈಗ ತಿಮ್ಮಮ್ಮನ ನಾವು ನೋಡ್ಬೇಕಾಗಿತ್ತು. ನಾವು ಇಲ್ಲೇ ನಾವು ಹಸಿರು ಮರದೊಳಗೆ ನೋಡಾಕತ್ತೀವಿ. ಆಕಿದು ಆಕಿದ ಆತ್ಮಕ್ಕೆ ಶಾಂತಿ ಸಿಗಲಿ. ನಾವು ಯಾವಾಗಿದ್ದರೂ ಮರ ನೋಡಿದ್ರೆ ತಿಮ್ಮಮ್ಮನ ನೋಡ್ದಂಗೆ ನಮ್ಗೆ ಆಶೀರ್ವಾದ ಸಿಗಲಿ ಅವ್ರದ್ದು. ಹಂಗೆ ಅವ್ರ ಅವರಷ್ಟೇ ಆಶೀರ್ವಾದ ನಮಗೂ ನಮ್ಮ ಮರಗಳು ಅದು ಅದ್ರೊಳಗೆ ನಮ್ಗೆ ಹಚ್ಚಕ ಆಶೀರ್ವಾದ ಕೊಡ್ಲಿ ತಿಮ್ಮಮ್ಮಗೆ.
ಸಾಲು ಮರದ ತಿಮ್ಮಮ್ಮನಿಗೆ ನನ್ನ ವಂದನೆಗಳು. ಇಲ್ಲಿ ಎಲ್ಲ ಕನ್ನಡ ಶಾಲೆಯಲ್ಲೂ ನಮ್ಮ ಸುಮಾಪುರದವರು ಮೇಡಮ್ ಅವರು ಎಲ್ಲ ಮಕ್ಕಳು ಸುಮಾ ಇದು ಸಾಲು ಮರದ ತಿಮ್ಮಮ್ಮನಂಗೆ ನಾನು ಒಂದು ಇದು ಮಾಡ್ಬೇಕಂತ ಸಾಧನೆ ಮಾಡ್ಕೊಂಡು ಎಲ್ಲ ಶಾಲೆ ಕನ್ನಡ ಶಾಲೆಯಲ್ಲಿ ನಮ್ಮ ಸಂಸ್ಥೆಯಲ್ಲಿ ಎಲ್ಲ ಕಡೆಯಲ್ಲೂ ಗಿಡ ಕೊಟ್ಟಿದ್ದಾರೆ. ಆದರೆ ಸೆಕೆಂಡ್ ಸಾಲು ಮರದ ತಿಮ್ಮಮ್ಮ ಅಂತ ನಮ್ಮ ಮೇಡಮ್ ಅವ್ರಿಗೆ ಹೇಳ್ಕೊಳಕ ನಾವು ಅಭಿನಂದನೆ ಪಡ್ತೇವೆ.
ಮೇಡಮ್ ಹೇಳ್ರಿ.
ನಾವುಗಳು ಈಗ ರಕ್ಷಣಾ ವೇದಿಕೆ ಮಾಡಿರೋದು ಒಂದಲ್ದನ ಪರಿಸರನು ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋದು ನಮ್ಮ ಆಸೆ. ನಾವು ಬೆಳೆಯೋದ್ರ ಜೊತೆ ಪರಿಸರನೂ ಬೆಳೀಲಿ. ಈಗ ವಾಯು ಮಾಲಿನ್ಯ ಆಗ್ತಿರೋದೇ ನಾವು ಮರಗಡ ಮರ ಗಿಡಗಳನ್ನು ಕಡಿತಾ ಇರೋದ್ರಿಂದ. ಆದರೆ ನಾವು ಬೆಳೆಯೋದ್ರ ಜೊತೆ ಒಬ್ಬೊಬ್ರು ಹತ್ತತ್ತು ಮರಗಳನ್ನು ಬೆಳೆಸೋದ್ರಿಂದ ನಮ್ಮ ಮುಂದಿನ ಮಕ್ಕಳ ಫ್ಯೂಚರಿಗೂ ಅನುಕೂಲ ಆಗುತ್ತೆ, ಅವ್ರ ಬದುಕಕ್ಕೂ ಉತ್ತಮ ಆಗುತ್ತೆ ಅಂತ ಹೇಳಿ ನನ್ನ ಮಾತು.
ಅಮ್ಮನ ಬಗ್ಗೆ ನಾನು ಹೇಳ್ಕೊಳ್ಳೋಕೆ ಎಲ್ಲಾರು ಎಲ್ಲ ತಾಲೂಕ್ನವರು ಹೇಳ್ಕೊಂಡಿದ್ದಾರೆ. ಈಗ ನನಗೆ ಅವ್ರು ನೋಡಿದ್ರೆ ಭಾಳ ಹೆಮ್ಮೆ. ನಾವು ಒಂದ್ಸಲ ಬೆಂಗಳೂರಲ್ಲಿ ಅವ್ರನ್ನ ಅವ್ರನ್ನ ಭೇಟಿ ಆಗಿದ್ವಿ. ಭೇಟಿ ಆಗಿಬಿಟ್ಟು ಅವ್ರ ಕೂಟ ಭಾಳ ಹೊತ್ತು ಮಟ್ಟ ಮಾತಾಡಿದ್ದೇವಿ. ಮಾತಾಡಿ ಅವ್ರಿಗೆ ಏನೋ ಒಂದು ನಮಗೂ ಹೇಳಿ ಒಂದು ಇದನ್ನ ಮಾಡಿ ಕಳಿಸಿದ್ರು ಅಮ್ಮ. ನಾವು ಕೊಟ್ಟಿದ್ದೇವೆ ಗಿಡಗಳನ್ನ, ನಾವು ನೆಟ್ಟಿದ್ದೇವೆ, ಈಗ ಗಿಡಗಳನ್ನು ಕೊಟ್ಟಿದ್ದೇವೆ ನಾವು ಬೇರೆ ಬೇರೆ ಸ್ಕೂಲಲ್ಲಿ. ನಮ್ಮ ರಾಣೆಬೆನ್ನೂರು ತಾಲೂಕ್ನಾಗ ಆಯ್ತು, ರಾ ನಮ್ಮ ಹನುಮಾಪುರ ಇದ್ರಾಗ ಹದ್ನಾಗೆಲ್ಲ ಹಚ್ಚಿದೇವಿ ನಾವು ಗಿಡಗಳನ್ನ. ನಾವು ಅದೇ ಥರ ಬೆಳಿಬೇಕನ್ನೋ ಆಸೆ ಆಸೆ ನಮಗೂ ಇದೆ. ಅವ್ರಿಗೆ ಅವರ ಇದಕ್ಕೆ ನನ್ನ ಸ್ಥಿರ ಸ್ತ್ರೀನಿಯಾಗಿರುತ್ತೇನೆ.
ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಸೇವಕ್ಕೆ ನಮಗೆ ಇದು ಕರ್ನಾಟಕ ಇದೈತಲ್ಲ ನೇಮಕಾತಿ ಆಗ್ತೀವಿ
ಹಾಂ, ಈಗ ಬಂದೀವಿ, ಈಗ ಹೊಂಟೀನಿ ನಾನು, ಈಗ ಹಿರೇಹಳ್ಳಿ ಹೊಂಟೀನಿ.
ನೇಮಕ.
ಅನ್ನೋದು ಗೊತ್ತಾಗಿರ್ಲಿಲ್ಲ
ಯಾಕ
ಹಾಂ ರೀ. ಅದರಿಂದ ಬರೋದಿಂದಲ್ಲಿ ಒಂದು ಸಮಿತಿ ಆಗಲಿ, ಒಂದು ನ್ಯಾಯ ಕೊಡ್ಸೋದಾಗ್ಲಿ, ಜನರಿಗೆ ಆಸಕ್ತಿ ಇರಲಿ ಅಂತ ಹೇಳಿ ಈಗ ನಿಮ್ಮ ಹೆಣ್ಮಕ್ಳ ಬಲ ಜಾಸ್ತಿ ಇರ್ಬೇಕಿದ್ರೆ.
ಬರ್ತೀನಿ ಮನೆಗೆ, ಮನೆಗೆ ಕ್ಯಾಶ್ ಕೊಟ್ಟು ಹೋದ
ನಮಗೆ ಈ ಸ್ಥಾನ ಕೊಟ್ಟಿದ್ದಕ್ಕೆ ನಿಮ್ಮ ರಕ್ಷಣಾ ವೇದಿಕೆಯಿಂದ ಎಲ್ಲರಿಗೂ ಕೃತಜ್ಞ ಧನ್ಯವಾದಗಳು.
ಹಚ್.
ಹಾಗೂ ಸಾಲುಮರ ತಿಮ್ಮಕ್ಕನವರ ಬಗ್ಗೆ ಹೇಳ್ಬೇಕಂದ್ರೆ ನಾವು ಪ್ರತಿಯೊಂದು ಸಲಕ್ಕೂ ಉಸಿರಾಡದೆ ಸಾಲುಮರ ತಿಮ್ಮಕ್ಕ ಅವರ ಬಗ್ಗೆ ಉಸಿರಾಡ್ತಾ ಇದ್ದೇವೆ.
ಹೌದು.
ನಮ್ಮ ಮಕ್ಕಳು ಕೂಡ ಮುಂದೆ ಗಿಡ ಮರಗಳನ್ನ ಚೆನ್ನಾಗಿ ಬೆಳೆಸಿ ಸಾಲುಮರ ತಿಮ್ಮಕ್ಕನವ್ರ ತರ ಗಿಡಗಳನ್ನ ಎಲ್ಲ.
ನಮಸ್ತೆ ಎಲ್ಲ ಸ್ನೇಹಿತರಿಗೆ ನಮಸ್ತೆ. ಈ ದಿನ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆಯ ಎಲ್ಲ ಹೆಣ್ಮಕ್ಳಾದಂಥ ಎಲ್ಲ ಜಿಲ್ಲಾ ಮತ್ತು ಎಲ್ಲ ತಾಲೂಕು ಸಮಿತಿಯ ಎಲ್ಲ ಅಧ್ಯಕ್ಷರುಗಳು ಈ ದಿನ ಕೂಡಿದ್ದಾರೆ. ಈಗ ಕೆಲವೊಬ್ರು ಹೇಳ್ತಾರೆ, ಹೆಣ್ಮಕ್ಳಿಗೆ ಯಾಕೆ ನಾವು ಅಧಿಕಾರ ಕೊಡಬೇಕು, ಹೆಣ್ಮಕ್ಳನ್ನ ಯಾಕೆ ಮುಂದೆ ತರಬೇಕು, ಈ ಥರದ್ದೆಲ್ಲ ವಿಚಾರಗಳು ಅವ್ರ ತಲೆಯಲ್ಲಿ ಇರ್ತದೆ. ಹೆಣ್ಮಕ್ಳು ಯಾಕೆ ಬೇಕು? ನಿಮ್ಮ ಮನೆಯಲ್ಲಿ ನಿಮ್ಮ ಹೆಣ್ಮಕ್ಳು ನಿಮಗೆ ಯಾಕೆ ಬೇಕು? ಅನ್ನ ನೀಡಕ್ ಬೇಕಾ? ನಿಮ್ಮ ಜೋಪಾನ ಮಾಡ್ಬೇಕಾ? ನಿಮ್ಮ ಮಕ್ಕಳನ್ನ ಅಷ್ಟೇ ನೋಡ್ಬೇಕಾ? ರಾಜ್ಯದ ಮಕ್ಕಳು ಇದೇ ಥರ ಚಿಕ್ಕವರಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಎಲ್ಲ ಹೆಣ್ಮಕ್ಳು ಅಂದರೆ ಒಂದು ತಾಯಿ ಸಮಾನ. ಆದ್ರಿಂದ ಹೆಣ್ಮಕ್ಳು ಮುಖ್ಯ, ಇಂಪಾರ್ಟೆಂಟ್. ಯಾಕೆ ಇಂಪಾರ್ಟೆಂಟ್ ಅಂದರೆ ಒಂದು ತಾಯಿ ರೀತಿ ನೋಡೋದ್ರಿಂದ. ಹಾಗಾಗಿ ಪ್ರತಿಯೊಬ್ಬರಿಗೂ ತಾಯಿನೇ ಇದ್ದಂಗೆ. ಅದು ಬೇರೆಯವ್ರ ಮನೆ ಹೆಣ್ಮಕ್ಳಾಗಿರ್ಬೋದು, ನಮ್ಮ ಮನೆ ಹೆಣ್ಮಕ್ಳಾಗಿರ್ಬೋದು. ಯಾರು ಅಂತಾರೆ ಹೆಣ್ಮಕ್ಳಿಗೆ ಮಾತ್ರ ಸೌಲಭ್ಯ ಕೊಟ್ಟಿದ್ದೀರಾ, ಗಂಡ್ಮಕ್ಳಿಗೆ ಸೌಲಭ್ಯ ಕೊಟ್ಟಿಲ್ಲ ಅಂತ. ಗಂಡ್ಮಕ್ಳು ನೀವು ಹೆಂಡ ಕುಡಿಯೋದು ಅದನ್ನೆಲ್ಲ ಬಿಟ್ರೆ ನಿಮಗೂ ಸೌಲಭ್ಯಗಳು ಸಿಗ್ತವೆ. ಬರೋ ದಿನ ನಿಮ್ಗಾಗಿ ನಾವು ಒಂದು ಆ, ಒಂದು ಸೌಲಭ್ಯದ ಬಗ್ಗೆ ನಾವು ಒಂದು ಆಸಕ್ತಿಯಿಂದ ಬರೋದಿಂದಲ್ಲಿ ಆಸಕ್ತಿಯಿಂದ ನಾವು ಒಂದು ಹೋರಾಟ ನಡೆಸ್ತೇವೆ ಗಂಡ್ಮಕ್ಳಿಗಾಗಿ. ಗಂಡ್ಮಕ್ಳು ಅಷ್ಟೇ ಭಾಗದಲ್ಲಿ ಹೆಣ್ಮಕ್ಳು ಹೇಗೆ ಶ್ರಮಜೀವಿಯಾಗಿದ್ದಾರೆ, ಅದೇ ರೀತಿ ನೀವು ಒಂದು ಶ್ರಮ ವಹಿಸಿ ನಮ್ಮ ಜೊತೆಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಜೊತೆಗೆ ಎಲ್ಲ ತಾಲೂಕು ಸದಸ್ಯರು ಹಾಗೂ ಜಿಲ್ಲಾ ಸದಸ್ಯರು ಹಾಗೂ ರಾಜ್ಯಾದ್ಯಂತ ಎಲ್ಲ ಸದಸ್ಯರು ನೀವು ಬೆಂಬಲ ಕೊಟ್ಟಿದ್ದೇ ಆದಲ್ಲಿ ನಾವು ಇದನ್ನ ಉನ್ನತ ಮಟ್ಟದಲ್ಲಿ ಮೇಂಟೈನ್ ಮಾಡ್ತೇವೆ ಸಂಘಟನೆಯನ್ನ. ಹಾಗೆ ನಿಮಗೆ ಪ್ರತಿಯೊಬ್ಬರಿಗೂ ಯಾವುದೇ ಜಾಗದಲ್ಲಿ ನಿಂತಲ್ಲೂ ಕೂಡ ನಾನು ನ್ಯಾಯ ಕೊಡಿಸುವಂತ ಒಂದು ಆ, ಒಂದು ಕೆಲಸ ಮಾಡ್ತೇನೆ. ಆದ್ರಿಂದ ಪ್ರತಿಯೊಬ್ಬರ ಶ್ರಮ ಇದರಲ್ಲಿ ಬಹಳ ಇಂಪಾರ್ಟೆಂಟ್.
ವಿಶೇಷ ಹಾಗೂ ಪ್ರತಿದಿನದ ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ನಿಮ್ಮ ನ್ಯೂಸ್ ಟ್ವೆಂಟಿ ಸೆವೆನ್ ಹಾವೇರಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.